Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಸಹ ಸಂಸ್ಥಾಪಕರಾದ ರಾಜಶ್ರೀ ಪ್ರಸಾದ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ಯೋಗ ಮತ್ತು Thyroid ಈ ಕುರಿತು ಮಾತನಾಡೋಣ. ಮೊದಲಿಗೆ Thyroid ಎಂದರೇನು ಎಂಬುದನ್ನು ತಿಳಿದುಕೊಳ್ಳೋಣ. Thyroid ಗ್ರಂಥಿ ಶರೀರದ ಪ್ರಮುಖ ಎಂಡೋಕ್ರೈನ್ ಗ್ರಂಥಿಯಾಗಿದ್ದು, ಇದು ಕತ್ತಿನ ಮುಂಭಾಗದಲ್ಲಿರುವ ಚಿಟ್ಟೆಯಾಕಾರದ ಗ್ರಂಥಿಯಾಗಿದೆ. ಇದು ದೇಹದ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುವ ಹಾರ್ಮೋನುಗಳನ್ನು ಉತ್ಪಾದಿಸುತ್ತದೆ. Thyroid ಗ್ರಂಥಿಯ ಬಗ್ಗೆ ಕೆಲವೊಂದು ಮಾಹಿತಿಗಳು ಹೀಗಿವೆ. Thyroid ಗ್ರಂಥಿ ಕಾರ್ಯ ಏನಂದ್ರೆ, Thyroid ಗ್ರಂಥಿ T3 ಮತ್ತು T4 ಎಂಬ ಹಾರ್ಮೋನುಗಳನ್ನು ಉತ್ಪತ್ತಿ ಮಾಡುತ್ತದೆ. ಹೃದಯ ಬಡಿತದ ದರ ಮತ್ತು ಉಸಿರಾಟವನ್ನು ನಿಯಂತ್ರಿಸುತ್ತದೆ. ತಾಪಮಾನ ಸಮತೋಲನದಲ್ಲಿಡುತ್ತದೆ. ಏಕಾಗ್ರತೆ ಮತ್ತು ಒತ್ತಡ ನಿಯಂತ್ರಿಸಲು ಸಹಕಾರಿಯಾಗಿದೆ. ಮೆಟಬಾಲಿಸಂ ಅನ್ನು ನಿಯಂತ್ರಿಸುತ್ತದೆ. Thyroid ಹೃದಯದ ಸ್ಪಂದನ, ಶಕ್ತಿ ನಿರ್ವಹಣೆ ಹಾಗೂ ಸ್ನಾಯುಗಳ ಕಾರ್ಯಪದ್ಧತಿಯನ್ನು ಪ್ರಭಾವಿಸುತ್ತದೆ. ಮಕ್ಕಳಲ್ಲಿ ಮೂಳೆಯ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಈಗ Thyroid ಸಂಬಂಧಿಸಿದ ತೊಂದರೆಗಳು ಏನು ಮುಂದಕ್ಕೆ ನೋಡೋಣ. ಹೈಪೋಥೈರಾಯ್ಡಿಸಮ್. ಹೈಪೋಥೈರಾಯ್ಡಿಸಮ್ ಅಂದರೆ Thyroid ಹಾರ್ಮೋನ್ ಕಡಿಮೆಯಾದಾಗ ಆಗುವ ತೊಂದರೆಯೇ ಹೈಪೋಥೈರಾಯ್ಡಿಸಮ್. ಇದರ ಲಕ್ಷಣಗಳು ಆಯಾಸ, ತೂಕ ಹೆಚ್ಚುವುದು, ಚರ್ಮ ಒಣಗುವುದು, ಕೂದಲ ಉದುರುವಿಕೆ ಹಾಗೂ ಜೀರ್ಣಕ್ರಿಯೆ ನಿಧಾನಗೊಳಿಸುವುದು. ಇದಕ್ಕೆ ಮುಖ್ಯ ಕಾರಣಗಳು ಹ್ಯಾಶೋಮೋಟಿಸ್ ಥೈರಾಯ್ಡೈಟಿಸ್, ನಂತರ ಅಯೋಡಿನ್ ಕೊರತೆ ಹಾಗೂ Thyroid ಶಸ್ತ್ರಚಿಕಿತ್ಸೆ. ಹೈಪರ್ ಥೈರಾಯ್ಡಿಸಮ್. Thyroid ಹಾರ್ಮೋನ್ ಅಧಿಕ ಉತ್ಪಾದನೆಯಾದಾಗ ಇದನ್ನು ಹೈಪರ್ ಥೈರಾಯ್ಡಿಸಮ್ ಎಂದು ಕರೆಯುತ್ತಾರೆ. ಇದರ ಲಕ್ಷಣಗಳು ಹೀಗಿವೆ: ತೂಕ ಕುಗ್ಗುವುದು, ದೇಹದಲ್ಲಿ ಉಷ್ಣ ಸಹಿಷ್ಣುತೆಯ ಕೊರತೆ, ನರಳಾಟ, ನಿದ್ರಾಹೀನತೆ. ಇದಕ್ಕೆ ಕಾರಣಗಳು ಹೀಗಿವೆ: ಗ್ರೇವ್ಸ್ ರೋಗ ಹಾಗೂ Thyroid ಗಡ್ಡೆಗಳು. ಗೊಯಿಟರ್. Thyroid ಗ್ರಂಥಿಯ ಉಬ್ಬುವಿಕೆಯನ್ನು ಗೊಯಿಟರ್ ಎಂದು ಕರೆಯುತ್ತೇವೆ. ಇದು ಅಯೋಡಿನ್ ಕೊರತೆಯಿಂದ ಉಂಟಾಗಬಹುದು. Thyroid cancer ಅಪರೂಪದಲ್ಲಿ ಕಂಡುಬರುವ Thyroid ಗ್ರಂಥಿಯ ಕ್ಯಾನ್ಸರ್. ಇವುಗಳಿಗೆ ಪ್ರಮುಖ ಪರೀಕ್ಷೆಗಳನ್ನು ಮಾಡಿಸಬಹುದು. ಯಾವ್ದ್ಯಾವುದು ಅಂತ ನೋಡೋಣ. TSH, T3 and T4 hormone ಪರೀಕ್ಷೆ, T3 and T4 hormone ಪರೀಕ್ಷೆ, ಅಲ್ಟ್ರಾಸೌಂಡ್ ಅಥವಾ ಬಯೋಪ್ಸಿಗಳನ್ನು ಮಾಡಿಸಿ ತಿಳಿದುಕೊಳ್ಳಬಹುದು. ನಂತರ Thyroid ಸಮಸ್ಯೆ ಯಾಕೆ ಬರುತ್ತೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಈಗ ಹಾರ್ಮೋನ್ ಅಸಮತೋಲನ, ಅಯೋಡಿನ್ ಕೊರತೆ ಅಥವಾ ಅಧಿಕ ಪ್ರಮಾಣ, ಆಟೋ ಇಮ್ಯೂನ್ ರೋಗಗಳು, ಹಾರ್ಮೋನಲ್ ಬದಲಾವಣೆಗಳು, ತಾನೇ ತಾನೇ Thyroid ಗ್ರಂಥಿಯ ಮೇಲೆ ಬೆಳೆಯುವ ಗಡ್ಡೆಗಳು, ಅನುವಂಶಿಕತೆ, ಒತ್ತಡ ಮತ್ತು ಆಹಾರ ನಿಯಮಗಳು. ಈ ಕಾರಣಗಳಿಂದ Thyroid ಸಮಸ್ಯೆಗಳು ಉಂಟಾಗಬಹುದು.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಸಹ ಸಂಸ್ಥಾಪಕರಾದ ರಾಜಶ್ರೀ ಪ್ರಸಾದ್. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ನಾಳೆ ಬೆಳಗ್ಗೆ 8:30ಕ್ಕೆ ಪ್ರಸಾರವಾಗಲಿದೆ ವಿಶೇಷ ಸರಣಿ ಕಾರ್ಯಕ್ರಮ MAHAYOGA.